ಸ್ನೇಹಿತರೆ, ನೀವೇನಾದರೂ Melukoteಗೆ ಹೋದ್ರೆ ಈ ಜಾಗ ಮಾತ್ರ ಮಿಸ್ ಮಾಡ್ಕೋಬೇಡಿ. ಟೆಂಪಲಿಂದ ಹಿಂದೆನೇ ಇರುವಂತಹ ಅಕ್ಕ ತಂಗಿ ಕೊಳ. ಅಕ್ಕ ತಂಗಿ ಕೊಳ ಎರಡೂ ಪಕ್ಕಪಕ್ಕದಲ್ಲೇ ಇದ್ರೂ ಇಲ್ಲಿ ಒಂದು ವಿಶೇಷ ಇದೆ. ತಂಗಿ ಕೊಳದಲ್ಲಿ ನೀರು ಪರಿಶುದ್ಧವಾಗಿದೆ, ಅಕ್ಕನ ಕೊಳದಲ್ಲಿ ಅಷ್ಟೊಂದು ಪರಿಶುದ್ಧ ಇಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಏನು ಅಂದರೆ, ತಂಗಿ ಕೊಳ ತುಂಬಾನೇ ದೊಡ್ಡದಾಗಿದೆ, ಅಕ್ಕನ ಕೊಳ ಸ್ವಲ್ಪ ಚಿಕ್ಕದಾಗಿದೆ. ಎಲ್ಲರೂ ಹೇಳೋ ಪ್ರಕಾರ ಆಗಿನ ಮೈಸೂರು ರಾಜ ಆದಂಥ ಚೆಲುವರಸ ಅವರಿಬ್ಬರು ಮಕ್ಕಳನ್ನ ಕರೆದ್ಬಿಟ್ಟು ಒಂದಿಷ್ಟು ದುಡ್ಡು ಕೊಟ್ಬಿಟ್ಟು ಇದನ್ನ ಧರ್ಮ ಕಾರ್ಯಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾರೆ. ಒಂದು ನೀರಿನ ಕೊಳನ ಕಟ್ಟಿದ್ರೆ ಜನಗಳಿಗೆ ತುಂಬಾ ಉಪಯೋಗ ಆಗುತ್ತೆ ಕುಡಿಯೋದಕ್ಕೆ ಅಂತ ರಾಜ ಅನ್ಕೊಂತಾನೆ. ಅದೇ ರೀತಿ ಅಕ್ಕ ತಂಗಿ ಇಬ್ರು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಂಗಿ ಏನಂತ ಮನಸ್ಸಲ್ಲಿ ಅನ್ಕೊಂತಾರೆ, ಚೆಲುವನಾರಾಯಣ ಸ್ವಾಮಿಗೆ ಬಂದಂಥ ಭಕ್ತಾದಿಗಳಿಗೆ ತುಂಬ ಅದ್ಭುತವಾದಂತಹ ಕೊಳನ ನಾನು ನಿರ್ಮಾಣ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಚೆನ್ನಾಗಿ ಅದ್ಭುತವಾಗಿ ಕಟ್ತಾರೆ. ಅದು ತುಂಬ ಶುಚಿಯಾದಂಥ ನೀರು ಆಗುತ್ತೆ. ಆದರೆ ಅಕ್ಕ ಏನು ಮಾಡ್ತಾಳೆ, ಮನಸ್ಸಲ್ಲಿ ಈ ಕೊಳನ ನಿರ್ಮಾಣ ಮಾಡೋದ್ರ ಜೊತೆಗೆ ಸ್ವಲ್ಪ ಅಮೌಂಟ್ನ ಉಳಿಸ್ಕೊಳೋಣ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದಕ್ಕೆ ಆ ಕೊಳದಲ್ಲಿ ಶುಚಿ ಅಷ್ಟು ಕಮ್ಮಿ ಅಂತ ಆಗಿನ ಕಾಲದಿಂದನೂ ಎಲ್ಲ ಜನ ಹೇಳ್ತಾರೆ. ಈ ರೀಲ್ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರಿಗೂ ಶೇರ್ ಮಾಡಿ. ಒಂದ್ಸತಿ ಈ ಜಾಗಕ್ಕೆ ನೀವು ಭೇಟಿ ಕೊಡಿ. ಮತ್ತೊಂದು ವಿಶೇಷ ಏನು ಅಂದರೆ, ತಂಗಿ ಕೊಳದಲ್ಲಿ ಪ್ರತಿನಿತ್ಯ ದೇವರಿಗೆ ಪೂಜೆಗೆ ಇಲ್ಲಿಂದನೇ ನೀರು ತಗೊಂಡು ಹೋಗುವಂಥದ್ದು. ನೀವು ಈ ಪ್ಲೇಸ್ಗೆ ವಿಸಿಟ್ ಮಾಡಿದರೆ ಕಮೆಂಟ್ ಹಾಕಿ. Thank you.